1947 ಆಗಸ್ಟ್ 15ರಂದು ಈ ಭಾರತ ದೇಶವು ಸ್ವತಂತ್ರವಾಯಿತು. ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ಭಾರತ ದೇಶವನ್ನು ಸ್ವತಂತ್ರಗೊಳಿಸಲು ಈ ದೇಶದ ಹಿಂದೂಗಳು, ಮುಸಲ್ಮಾನರು, ಸಿಖ್ಖರು, ಜೈನರು, ಎಲ್ಲ ಧರ್ಮೀಯರು, ಧರ್ಮವಿಲ್ಲದವರು ಕೂಡ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಪರಸ್ಪರ ಐಕ್ಯತೆಯೊಂದಿಗೆ, ಸಾಹೋದರ್ಯತೆಯೊಂದಿಗೆ ತಮ್ಮ ಶತ್ರುವಾದ ಬ್ರಿಟಿಷರೊಂದಿಗೆ ಹೋರಾಡಿದ ಫಲವಾಗಿ ಇಂದು ಭಾರತ ದೇಶ ಸ್ವತಂತ್ರವಾಗಿದೆ. ಆದರೆ ಇತ್ತೀಚಿನ ದಿವಸಗಳನ್ನು, ಇತ್ತೀಚಿನ ವರ್ಷಗಳನ್ನು ಗಮನಿಸುವಾಗ ಈ ದೇಶದ ಭೂಖಂಡಕ್ಕೆ ಸ್ವಾತಂತ್ರ್ಯ ಲಭಿಸಿದೆ ಎಂಬುದು ಸತ್ಯವಾದರೂ ಕೂಡ ಪ್ರತಿಯೊಬ್ಬ ಪ್ರಜೆಗೂ ಇಲ್ಲಿ ಸ್ವಾತಂತ್ರ್ಯದೊಂದಿಗೆ ಜೀವನ ನಡೆಸಲು ಸಾಧ್ಯವಾಗುತ್ತದೆಯೇ ಎಂಬುದನ್ನು ಅವಲೋಕಿಸಬೇಕಾದಂತಹ ಸಮಯವಿದು. ತಮ್ಮ ಫ್ರಿಡ್ಜ್ನಲ್ಲಿಟ್ಟಂತಹ ಮಾಂಸ, ಆ ಮಾಂಸವನ್ನು ಕೂಡ ತಿನ್ನಲು ಸ್ವಾತಂತ್ರ್ಯವಿಲ್ಲದಂತಹ ಒಂದು ಅವಸ್ಥೆ ಇಂದು ಈ ಭಾರತ ದೇಶದಲ್ಲಿ ಇದೆ. ತಮಗೆ ಇಷ್ಟಕ್ಕನುಸಾರವಾಗಿ ವಸ್ತ್ರವನ್ನು ಧರಿಸಲು, ಆಹಾರ ಪದ್ಧತಿಗಳನ್ನು ಸ್ವೀಕರಿಸಲು ಈ ದೇಶದ ಸಂವಿಧಾನದಲ್ಲಿ ಎಲ್ಲ ವಿಧದ ಹಕ್ಕುಗಳನ್ನು ಪ್ರಜೆಗಳಿಗೆ ನೀಡಿದೆಯಾದರೂ ಕೂಡ ಇಂದು ಆಳುವಂತಹ ರಾಜಕೀಯ ಪಕ್ಷಗಳು ಧರ್ಮಗಳೆಡೆಯಲ್ಲಿ ಭಿತ್ತಿ ನಿರ್ಮಿಸಿ ಪರಸ್ಪರ ಕೋಲಾಹಲಗಳು, ಪರಸ್ಪರ ಅನೈಕ್ಯತೆಗಳನ್ನು ಸೃಷ್ಟಿಸಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡ್ತಾಯಿದೆ. ಆದರೂ ಕೂಡ ಈ ಭೂಖಂಡ, ಭಾರತ ಎಂಬ ಈ ಭೂಖಂಡ ಸ್ವತಂತ್ರವಾಗಿದೆ ಅಲ್ಲವೇ? ನಮ್ಮ ಸ್ವಂತ ರಾಜ್ಯ, ಸ್ವರಾಜ್ಯವನ್ನು ಪ್ರೀತಿಸುವುದು ನಮ್ಮ ವಿಶ್ವಾಸದ ಭಾಗ ಎಂದು ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಕಲಿಸಿಕೊಟ್ಟಿದ್ದಾರೆ. ಅದಕ್ಕಾಗಿಯೇ ಈ ಸ್ವಾತಂತ್ರ್ಯ ದಿನದಂದು ಮುಸಲ್ಮಾನರು ಅವರ ಮಸೀದಿಗಳಲ್ಲಿ, ಮದ್ರಸಗಳಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ.